ಲೇ ರಾಜವರ್ಧನ, ವೀರಾದಿ ವೀರರ ಸಾಲಿನಲ್ಲಿ ನೋಡು, ವೀರ ಸಿಂಧೂರ ಲಕ್ಷ್ಮಣನಾಗೆ, ಸೂರಾದಿ ಸೂರರ ಸಾಲಿನಲ್ಲಿ ನೋಡು, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನಾಗೆ, ರಾಜಾದಿ ರಾಜರ ಸಾಲಿನಲ್ಲಿ ನೋಡು, ರಾಜವೀರ ಮದಕರಿ ನಾಯಕನಾಗೆ. ಒಟ್ಟಾರೆ ನಿನ್ನ ಕದನ ರಾಶಿಗಳಿಗೆ ನಾಡೆ ಮನೆಯನೆಂದು ಬೀಗುವ ಈ ನಿನ್ನ ಅಟ್ಟಹಾಸಕ್ಕೆ ಅಡ್ಡಾಗಲೆಂದು ಬಂದಿರುವೆ ಸಿಡಿದೆದ್ದ ವೀರ ಪರಶುರಾಮನಾಗೆ. ಏ ರಾಜವರ್ಧನ, ನನ್ನನ್ನು ಇಲ್ಲಿಗೆ ಏಕೆ ಕರೆಸಿಕೊಂಡೆ?
ಯಾಕೆ ಲೇ ಪರಶುರಾಮ, ಬೇಟೆಗಾರ ಬೇಟೆನ ಹುಡುಕಿಕೊಂಡು ಹೋಗೋದು ಈ ಜಗದ ನಿಯಮ. ಆದ್ರೆ ಬೇಟೆನೇ ಈ ಬೇಟೆಗಾರನನ್ನ ಹುಡುಕಿಕೊಂಡು ಬರುವ ಹಾಗೆ ಮಾಡೋದು ಈ ರಾಜವರ್ಧನ ನಿಯಮ. ಯಾಕೆ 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 ಅಂತ ನಿನಗೆ ಗೊತ್ತಿಲ್ಲವೇ ಪರಶುರಾಮ? ಎಲ್ಲ ಗೊತ್ತಿದ್ದರು ಮತ್ತೇಕೆ ಈ ರೀತಿ ನಾಟಕ ಮಾಡುತ್ತಿರುವೆ?
ನಿನಗೆಲ್ಲ ಗೊತ್ತಿದ್ದರು ನೀನೇಕೆ ಇಲ್ಲಿ ಎರೆದು ತರಿಸಿರುವಿ? ಅದು ನನ್ನ ಅಣ್ಣ ಇಲ್ಲದ ಸಮಯ ನೋಡಿ ಕೊನೆಗಿಂತ ಕೆಲಸ ಮಾಡಿರುವೆ ಅಲ್ಲ. ಲೇ ಕಟುಕ ಕುಲದ ಕುನ್ನಿ ರಾಜವರ್ಧನ, ಈ ವಿಚಾರ ನನ್ನ ಅಣ್ಣನಿಗೆ ಏನಾದರೂ ಗೊತ್ತಾದರೆ ನಿನ್ನ ಉಸಿರು ನಿಲ್ಲುತ್ತದೆ ಮಗನೇ.
ಏ ಪರಶುರಾಮ, ನಿಮ್ಮಣ್ಣ ಏನು ಈ ಊರಿನಲ್ಲಿ ದೊಡ್ಡ ಪೈಲ್ವಾನ. ಅವನು ನನ್ನನ್ನು ಹುಡುಕಿಕೊಂಡು ಬಂದು ಈ ನನ್ನ ಉಸಿರನ್ನು ನಿಲ್ಲಿಸುವುದರೊಳಗೆ ಆ ನಿಮ್ಮಣ್ಣನನ್ನು ಅಟ್ಟು ಅಟ್ಟು ಹರಿದು ತಿನ್ನುವ ಹಾಗೆ ಹರಿದು ಈ ನನ್ನ ದಾಂಡಿಗರು.
ದಾಂಡಿಗರ ದಂಡು ಕಟ್ಟಿಕೊಂಡು ನಾನೊಬ್ಬ ದಂಡ ನಾಯಕನೆಂದು ಬೀಗುವ ಈ ನಿನ್ನ ದಾಂಡಿಗರು ನನ್ನ ಕೈಯಲ್ಲಿರುವ ಗಂಟು ಕೊಡಲಿಗೆ ಆಹುತಿ.
ಆಗುವುದು ಕ್ಷಣಕಾಲ ಮಗನೇ.
ಏಯ್
ಏ ಸಾಹುಕಾರ, ನಿನ್ನನ್ನು ಇಲ್ಲಿವರೆಗೂ ಯಾರು ಕೆಣಕಿಲ್ಲ, ನಿನ್ನೆದುರು ನಿಂತು ತೊಡೆ ತಟ್ಟಿ ಚಿಟಿಕೆ ಹೊಡೆದು ಮಾತನಾಡಿಲ್ಲ ಎಂದು ಸೋಂಬತನದಿಂದ ಮೆರೆಯಬೇಡ ಮಗನೇ. ನಾನು ನನ್ನ ಕೋಪಾಗ್ನಿಯ ಸೀಮೆ ದಾಟಿ ನಿನ್ನಂತವರ ಪಾಲಿಗೆ ಗಂಡನೇ ಗಂಡಾಗಿ ತೊಡೆ ತಟ್ಟುತ್ತೇನೆ ಮಗನೇ. ತಿಂಡಿ ಇದ್ದರೆ ಬಾರಲೇ ಬಾ.
ನೀನಿನ್ನು ಈ ಫೀಲ್ಡ್ ಅಲ್ಲಿ ಬಚ್ಚಾಕನು. ಏ ಬಾಯಿ ಬಿಗಿ ಹಿಡಿದು ಮಾತನಾಡು. ಹಲ್ಲಿನಿಂದ ಉಸಿರೆತ್ತುವ ನಿನ್ನ ಸೊಲ್ಲನ್ನು ಅಡಗಿಸಿ ಬಾಯಿ ಒಳಗಿರುವ ಹಲ್ಲನ್ನು ಉದುರಿಸಿ ಬಿಟ್ಟೇನು ಜೋಕೆ ಮಗನೇ.
ಏ ಸಾಹುಕಾರ, ನನ್ನ ಹಲ್ಲು ಉದುರಿಸಿ ನನ್ನ ಸೊಲ್ಲು ಅಡಗಿಸುವಷ್ಟು ಗಂಡ ಸೆಡಲೇ ನಾಮರ್ಥ ನನ್ನ ಮಗನೇ. ಬಂಡೆ ಕಲ್ಲನ್ನು ಗುದ್ದಿ ನೀರು ತಂದು ಹಸಿವಾದಾಗ ಕಾಡ ಪ್ರಾಣಿಯ ಮಾಂಸವನ್ನೇ ತಿಂದು ಈ ನಿನ್ನ ದಾಂಡಿಗರಂತ ನೂರು ಜನದ ದಾಂಡಿಗರು ಬಂದರು ಒಂದೇ ಏಟಿಗೆ ಬಡಿದು ಮಲಗಿಸುವ ಈ ಗಂಡುಗಳಿಯ ಹಲ್ಲು ಉದುರಿಸಲೇ ಬಂಡ ಬಡ್ಡಿಯ ಮಗನೇ.
ಏ ಪರಶ, ಎಲ್ಲಿ ನಿಂತೆ ನೀ ಏನು ಮಗಳಾಕತ್ತೀರಿ ಅನ್ನೋ ಕಬರಿರ್ಲಿ ಮಗನ. ಇದು ಈ ರಾಜವರ್ಧನನ ಕೋಟೆ. ನನ್ನ ಮನೆಗೆ ಬಂದು ನನಗೆ ಮಗನೇ ಎನ್ನುವೆಯಾ? They ಪರಶ, ನನಗೆ ಎದುರಾಗಿ ನನಗೆ ತಡೆ ತಟ್ಟಿದ ನಿನ್ನಂತ ಅದು ಎಷ್ಟೋ ನರ ಮಾನವರನ್ನು ನರಕದ ಬಾಗಿಲಲ್ಲಿ ನಿಲ್ಲಿಸಿ ಅವರ ನರನಾಡಿಗಳನ್ನು ಚಿತ್ರ ಚಿತ್ರ ಮಾಡಿದ ಛಲಗಾರ ಈ ರಾಜವರ್ಧನ.
ಲೇ ಕಟುಕ ಕುಲದ ಕೊಂಡೆ, ನನ್ನಂತ ನರಮಾನವರ ನರ ಕೀಳುವ ನಾಮರ್ಥ ನನ್ನ ಮಗ ನೀನಾಗಿದ್ದರೆ ಹುಲಿಗೆ ಪಂಜರ ಹಾಕಿಸಿ ಎಳ ತಂದಂತೆ ನನ್ನನ್ನು ಇಲ್ಲಿಗೆ ತರುತ್ತಿರಲಿಲ್ಲ ಮಗನೇ. ಲೇ, ಈ ಹುಲಿ ಹಪ್ಪುಲಿಯಾಗಿ ಬೋರ್ಗರೆಯುವ ಮೊದಲು ಸುಮ್ಮನೆ ಬಿಟ್ಟು ಕಳಿಸು ಮಗನೇ. ನಿನಗೂ ಕ್ಷೇಮ, ಈ ನನ್ನ ಮಕ್ಕಳಿಗೂ ಕ್ಷೇಮ.
ಹುಲಿ ಹುಲಿ ಏಯ್, ಇಲಿಯಂತೆ ಬಿಲದಲ್ಲಿರುವ ನೀನು ಹುಲಿಯಾಗಲು ಎಂದಿಗೂ ಸಾಧ್ಯವಿಲ್ಲ ಪರಶುರಾಮ. ಈ ರಾಜವರ್ಧನನ ನರಲೋಕ ಎಂಬ ನರಕದ ಸಾಮ್ರಾಜ್ಯದಲ್ಲಿ ಪಂಚು ಹಾಕಿ ನಿಂತಿರುವ ಈ ರಾಜವರ್ಧನನ ಮುಂದೆ ನಿನ್ನ ಅರ್ಭಟ ನೆಲೆಯಲಾರದು. ದುರಹಂಕಾರದಿಂದ ವರ್ತಿಸಿ ಈ ಪುಂಡನ ಕೈಯಲ್ಲಿ ಚೆಂಡಾಟ ಆಡಲು ಕೊಡಬೇಡ ನಿನ್ನ ರೊಂಡವನ್ನ. ದೇವಲೋಕದ ಬ್ರಹ್ಮನಿಂದಲೇ ಕಂಚಿನ ಪತ್ರದಲ್ಲಿ ಬರೆಸಿಕೊಂಡು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಆರ್ಭಟಿಸುವ ಹುಲಿ ಇವನೆಂದು.
ಯಪ್ಪ ದನಿಗಳೇ, ಇಲಿ ಹುಲಿ ಹಂಗ ಯಾಕೆ ವಾದ ಮಾಡಕತ್ತೀರಿ? ಅವನು ಖರ್ಚಿದ ವಿಚಾರ ಮಾತಾಡಿ ಕಳಿಸ್ಬಿಡ್ರಲ್ಲ.
ನೋಡು ಪರಶುರಾಮ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿದರೆ ಇದು ಮುಗಿಯದ ಕೆಲಸ. ನಾನು ನಿಮಗೆ ಮೊದಲೇ ಹೇಳಿದ್ದೆ, ಆ ಅರಣ್ಯದ ಪಕ್ಕದಲ್ಲಿರುವ ಜಾಮೀನನ್ನು ನನಗೆ ಬಿಟ್ಟು ಕೊಡಿ, ಅದರ ಪ್ರತಿಫಲವಾಗಿ ನನ್ನ ಊರು ಮುಂದಿನ ಹಳ್ಳದ ಹೊಲವನ್ನು ನಿಮಗೆ ಕೊಡ್ತೀನಿ ಅಂತ. ಆದ್ರೆ ನೀವು ಪೂರ್ವಜರು ಮಾಡಿಟ್ಟ ಆಸ್ತಿ ತಾತ ಮುತ್ತಾತನ ಕಾಲದಿಂದ ಅದನ್ನು ನಾವು ಸಾಗವಳಿ ಮಾಡಿಕೊಂತ ಬಂದೇವಿ ಅಂತ ನನ್ನ ಆಫರನ್ನೇ ತಿರಸ್ಕಾರ ಮಾಡಿದ್ರಿ ಮಕ್ಕಳ. ಈಗ ಅದರ ವ್ಯಾಜ್ಯ ಕೋರ್ಟಿನಲ್ಲಿದೆ. ಆ ಕೋರ್ಟಿನಲ್ಲಿದ್ದ ತೀರ್ಪು ಬರುವುದರೊಳಗೆ ನೀವೆಲ್ಲ ಸುಮ್ಮನೆ ಮುದುಕರಾಗಿ ಬಿಡ್ತಿರ್ಲಿ. ಪರಸ್ಯ, ಕುಂಭತನದ ಮಾತನ್ನು ಬಿಟ್ಟು ಈಗಲಾದರೂ ಸ್ವಲ್ಪ ವಿಚಾರ ಮಾಡು.
ಏ ಮಗನೇ, ಕೋರ್ಟು ಕಚೇರಿ ಎಂದ ತಕ್ಷಣ ಹೆದರುವ ಹೇಡಿಗಳಲ್ಲ ಈ ರೈತರು. ಸತ್ಯಕ್ಕೆಂದು ಸಾವಿಲ್ಲ, ಸುಳ್ಳಿಗೆಂದು ಸುಖವಿಲ್ಲ. ತಡವಾದರೂ ಸರಿ ರಾಜವರ್ಧನ, ನ್ಯಾಯದ ಕಡೆಗೆ ತಕ್ಕಡಿ ತೂಗಲೇಬೇಕು. ಅದರ ತೀರ್ಮಾನ ಕೋರ್ಟಿನಲ್ಲಿ ಆಗಲಿ ಬಿಡು. ಅದರ ತಾತ ಮುತ್ತಾತ ಗಳಿಸಿದ ಆಸ್ತಿ ಸರ್ಕಾರದೆಂದು ವಂಚಿಸಿ ನಿನ್ನಂತ ನಾಮರ್ತನನ ಮಾತು ಕೇಳಿ ನ್ಯಾಯಾಲಯದಲ್ಲಿ ದಾವೆ ಹೂಡಿದ ಆ ನಿನ್ನ ಬಂಡ ಬಡ್ಡಿ ಮಕ್ಕಳು ಅಧಿಕಾರಿಗಳಿಗೆ ತಕ್ಕ ಉತ್ತರ ಕೊಡುವುದು ನನಗೂ ಚೆನ್ನಾಗಿ ಗೊತ್ತಿದೆ ಮಗನೇ. ಅದರ ವಿಚಾರವಾಗಿ ಪದೇ ಪದೇ ಈ ರೀತಿ ತೊಂದರೆ ಕಟ್ಟು ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ. ಸರಿಯಾಚೆ.
ಏ ಪರಸ್ಯ, ಆಸ್ತಿಯ ವಿಚಾರ ನ್ಯಾಯಾಲಯದಲ್ಲಿದ್ದರೂ ಅದರಲ್ಲಿ ದುಡಿದು ತಿನ್ನಲು ಅವಕಾಶ ಇದೆ ಅಂತ ತಾನೇ ನಿಮ್ಮನ್ನ ನೀನು ಎಷ್ಟು ಉರಿಯುತ್ತಿರುವುದು ಮಕ್ಕಳ. ಏ ಪರಶ, ನ್ಯಾಯಾಲಯದಲ್ಲಿದ್ದ ವಿಚಾರ ಬರುವವರೆಗೂ ಆ ಹೊಲದಲ್ಲಿ ಯಾರೊಬ್ಬರು ಕಾಲಿಡುವಂತಿಲ್ಲ ಎಂದು ತಡೆಯಾಜ್ಞೆಯನ್ನು ತಂದು ನಿಮ್ಮೆಲ್ಲರನ್ನು ಬೀದಿಯ ಭಿಕ್ಷಕರನ್ನಾಗಿ ಮಾಡಬೇಕಾಗುತ್ತದೆ. ಸುಮ್ಮನೆ ಹಾಗಾಗಬಾರದೆಂದರೆ ಆ ಹೊಲವನ್ನು ನನಗೆ ಬಿಟ್ಟು ಹೊರಟು ಹೋಗು.
ಲೇ ಸಾಹುಕಾರ, ತಂದೆಗೆ ಹುಟ್ಟಿದ ಮಗನಂತೆ ಮಿಂಡರಿಗೆ ಹುಟ್ಟಿದ ಮಗನ ಹಾಗೆ ನನ್ನ ಆಸ್ತಿಯ ಮೇಲೆ ಕಣ್ಣು ಹಾಕಿದ ಈ ನಿನ್ನ ದೌಲತ್ತಿಗೆ ಮಗನೇ, ಇಲ್ಲೇ ಈ ಕ್ಷಣದಲ್ಲೇ ಉತ್ತರ ಕೊಟ್ಟೆನು. ಬಲು ಜೋಕೆ. ಅತಿ ಆಸೆ ಗತಿಗೇಡು ಎಂಬುದನ್ನು ಅರಿಯದೆ ಕೆಲವರ ಬದುಕನ್ನು ಬಾಚಿಕೊಂಡು ತಿನ್ನುವ ನೀನೊಬ್ಬ ಸಿರಿವಂತ. ಈ ನನ್ನ ಮಕ್ಕಳು ನಿನ್ನ ಸೇವಕರು. ಲೇ, ನಮ್ಮಂತವರ ಆಸ್ತಿಯನ್ನು ಲಪಟಾಯಿಸಿಕೊಂಡು ತಿನ್ನುವ ನೀನೊಬ್ಬ ಗಂಡಸೇನಲೇ ಯಾಮರ್ಥ ನನ್ನ ಮಗನೇ. ಅನ್ಯಾಯದಿಂದ ಗಳಿಸಿದ್ದು ಅನ್ಯಾಯಕ್ಕೆ ಹೋಗುತ್ತದೆ, ನ್ಯಾಯದಿಂದ ಗಳಿಸಿದ್ದು ನ್ಯಾಯಕ್ಕೆ ದೊರಕುತ್ತದೆ. ಲೇ ರಾಜವರ್ಧನ,
ಹಾ.
ಈ ರಣರಂಗದಲ್ಲಿ ರಾವಣನಂತೆ ದರ್ಬಾರು ನಡೆಸುತ್ತಿರುವ ನಿನ್ನಂತ ವಜ್ಜಾಗಳ ರುಂಡವನ್ನು ಕತ್ತರಿಸಲೆಂದು ಹುಟ್ಟು ಬಂದಿದ್ದಾನೆ ಈ ಕಲಿಯುಗದ ಪುಂಡರ ಗಂಡ ಪರಶುರಾಮ. ಆದರೆ ನ್ಯಾಯಾಲಯ ನಮ್ಮ ಮಾವನೆ ಎಂದು ಬದುಕುತ್ತಿರುವ ಆ ನಿನ್ನ ನ್ಯಾಯಾಲಯ ನ್ಯಾಯಾಲಯದಲ್ಲಿ ಧರ್ಮದ ಯುದ್ಧವನ್ನು ಗೆದ್ದು ಈ ನಿನ್ನ ಕರ್ಮದ ಆಟವನ್ನು ಈ ಸಮಾಜಕ್ಕೆ ತೋರಿಸಲೆಂದು ಬಿಟ್ಟು ಹೋಗುತ್ತೇನೆ. ಖಬರ್ದಾರ್.
ಕಂಡ ಪಿಂಡನಂತೆ ಕಂಡೋದಿಂದು ಕೊಪ್ಪಿದ ಇವು ಗೂಳಿಯಂತೆ ಗುಂಡು ಹಾಕುವ ಈ ರಾಜವರ್ಧನನಿಗೆ ಕೆಂಡದಂತ ಕಿಡಿ ನುಡಿಗಳ ಉತ್ತರ ಕೊಡುವೆಯಾ ಮಗನೇ ಪರಶ? ಇಂದು ಮುಗಿಯಿತಲೇ ನಿನ್ನ ಆಯಸ್ಸು.
ಅವನಿಲ್ಲ ಹುಡುಗ ಬುದ್ಧಿ, ಮೈಯ ಮೈಯಾಗ ಬಿಸಿ ರಕ್ತ ಐತ್ರಿ ಬಿಡ್ರಿ. ಲೇ ತಮ್ಮ ಪರಶುರಾಮ, ನೀ ಯಾಕೋ ಎತ್ತುಗಳಿಗೆ ಸರಿಯಾಗಿಲ್ಲ ಅಂತ ಕಾಣುತ್ತಾ, ಇಲ್ಲಿಂದ ಹೊರಟು ಹೋಗ್ಬಿಡಪ್ಪ ತಮ್ಮ, ಹೊರಟು ಹೋಗ್ಬಿಡ.
ಲೇ ಛತ್ರಪತಿ, ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ನಿಲ್ಸು ಅಂತೀನಿ. ಆದರೆ ನೀವುಗಳು ಇಲ್ಲ ಬಿಡಲ್ಲ, ಈ ಹೊಡೆದಾಡಬೇಕು, ಅವ ನಂದೇ ನಂದೇ ಅಂತ ಮೆರೆದಾಡ್ತೀರ ಮಕ್ಕಳ.
ಏ ಛತ್ರಪತಿ.